ಸುಪ್ರೀಂ ಕೋರ್ಟಿನ ತೀರ್ಪಿನಂತೆ ಅಂಗನವಾಡಿ ನೌಕರರಿಗೆ ಗ್ರ್ಯಾಚ್ಯುಟಿ ಪಾವತಿಸಬೇಕು ಎಂದು ಒತ್ತಾಯಿಸಿ ಸಿಐಟಿಯು ಸಂಯೋಜಿತ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ಜಿಲ್ಲಾ ಘಟಕದವರು ಗುರುವಾರ ಜಿಲ್ಲಾಧಿಕಾರಿ, ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ.
ಕಾರವಾರ ನಗರದ ಜಿಲ್ಲಾ ರಂಗಮಂದಿರದಿಂದ ಮೆರವಣಿಗೆ ಮೂಲಕ ಸಾಗಿ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಅಂಗನವಾಡಿ ನೌಕರರು ನಂತರ ಮೆರವಣಿಗೆ ಮೂಲಕ ಆಗಮಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಕೆಲಕಾಲ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮನವಿ ಸಲ್ಲಿಸಿದ ಅಂಗನವಾಡಿ ನೌಕರರು ಸರ್ಕಾರಗಳು ಅನೇಕ ಭರವಸೆಗಳನ್ನ, ಬಗೆ ಬಗೆಯ ಜಾಹೀರಾತುಗಳನ್ನ, ಆಕರ್ಷಕ ಮಾತು ಭಾಷಣಗಳನ್ನ ನೀಡುತ್ತಿವೆಯಾದರೂ ಯಾವುದೂ ಈಡೇರುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. 25 ಏಪ್ರಿಲ್ 2022ರಂದು ಸುಪ್ರೀಂ ಕೋರ್ಟ್ 1972ರ ಗ್ರಾಚ್ಯುಟಿ ಕಾಯ್ದೆಯ ಪ್ರಕಾರ ಅಂಗನವಾಡಿ ನೌಕರರು ಗ್ರಾಚ್ಯುಟಿ ಪಡೆಯಲು ಅರ್ಹರು ಎಂಬ ಐತಿಹಾಸಿಕ ತೀರ್ಪು ನೀಡಿದೆ. ಇದರ ಪ್ರಕಾರ ಗ್ರಾಚ್ಯುಟಿಗೆ ಸಲ್ಲಿಸಿರುವ ಅರ್ಜಿದಾರರಿಗೆ ಕೂಡಲೇ ಪರಿಹಾರ ನೀಡಲು ರಾಜ್ಯ ಸಚಿವ ಸಂಪುಟ ಆದೇಶಿಸಬೇಕು. ಮಕ್ಕಳನ್ನ ಆಕರ್ಷಿಸಲು ಅಂಗನವಾಡಿ ಕೇಂದ್ರಗಳಿಗೆ ಈಗ ನೀಡುತ್ತಿರುವ 12 ಲಕ್ಷ ರೂಪಾಯಿ ಅನುದಾನವನ್ನ 20 ಲಕ್ಷಕ್ಕೇರಿಸಿ ಅಂಗನವಾಡಿ ಕಟ್ಟಡಗಳನ್ನು ವ್ಯವಸ್ಥಿತಗೊಳಿಸಬೇಕು. ಅಂಗನವಾಡಿ ಮಕ್ಕಳಿಗೆ ಸಮವಸ್ತ್ರ, ಶೂ, ಪುಸ್ತಕಗಳು ಮತ್ತು ಬ್ಯಾಗ್ ಅನ್ನ ಸರ್ಕಾರ ಉಚಿತವಾಗಿ ಒದಗಿಸಬೇಕು. ಅಂಗನವಾಡಿ ಕೇಂದ್ರಗಳಲ್ಲಿ ಮಾತೃಪೂರ್ಣ ಯಶಸ್ವಿ ಮಾಡಲು ಹೆಚ್ಚುವರಿ ಸಹಾಯಕಿಯನ್ನ ಕೊಡಬೇಕು. ಅಂಗನವಾಡಿ ಕೇಂದ್ರಗಳಲ್ಲಿಯೇ ಎಲ್ಕೆಜಿ, ಯುಕೆಜಿಯನ್ನ ಪ್ರಾರಂಭಿಸಬೇಕು. ಕೋಳಿ ಮೊಟ್ಟೆಯನ್ನ ಆಹಾರ ಪದಾರ್ಥಗಳ ಜೊತೆಯಲ್ಲಿ ಸರಬರಾಜು ಮಾಡಬೇಕು. ತಕ್ಷಣ ಕ್ರಮ ಕೈಗೊಳ್ಳದಿದ್ದಲ್ಲಿ ಜನವರಿಯಿಂದ ನಮ್ಮ ಹಣದಿಂದ ಮೊಟ್ಟೆ ವಿತರಿಸುವುದಿಲ್ಲ. ಬಿಎಲ್ಒ ಹಾಗೂ ಹೆಚ್ಚುವರಿ ಕೆಲಸದಿಂದ ಅಂಗನವಾಡಿ ಕಾರ್ಯಕರ್ತೆಯರನ್ನ ಕೈಬಿಡಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷೆ ಯಮುನಾ ಗಾಂವ್ಕರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜಯಶ್ರೀ ಹಿರೇಕರ್, ಸಂಘಟನಾ ಕಾರ್ಯದರ್ಶಿಗಳಾದ ವಿದ್ಯಾ ವೈದ್ಯ, ಗೀತಾ ನಾಯ್ಕ್, ಖಜಾಂಚಿ ಲಲಿತಾ ಹೆಗಡೆ ಮತ್ತು ಜಿಲ್ಲಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಆದರೆ ಅವ್ರನ್ನ ಯಾವ ರೀತಿ ಬಳಸ್ಕೋಬಹುದು, ಯಾವ ರೀತಿಯಲ್ಲಿ ನೀವು ಹೆಚ್ಚಿಗೆ ಕೆಲಸವನ್ನು ತೆಗೆದುಕೊಳ್ಳಿಕ್ಕೆ ಏನ್ ಮಾಡ್ಬೋದು, ನಾವು ಕೂಡ ಒಂದು ಸಲಹೆಗಳನ್ನ ಇದರಲ್ಲಿ ಕೊಟ್ಟಿದ್ದೇವೆ. ಆಮೇಲೆ ಈ BLO ಮತ್ತು ಹೆಚ್ಚುವರಿ ಕೆಲಸದ ಅವರಿಗೆ ಹೊರೆಯಾಗಿರೋದು ಶಾಲಾ ಪೂರ್ವ ಶಿಕ್ಷಣಕ್ಕೆ ಒತ್ತು ಕಡಿಮೆ ಬೀಳ್ತಾ ಇದೆ. ಹಾಗಾಗಿ ಇವತ್ತು ಒಂದು ಒಳ್ಳೆ ಹೆಸರಿದೆ ಕರ್ನಾಟಕ ರಾಜ್ಯಕ್ಕೆ ಈ ನಮ್ಮ ಅಂಗನವಾಡಿ ಜಾರಿ ಮಾಡುವಲ್ಲಿ. ಅದು ಉಳಿಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಈ ಹೆಚ್ಚುವರಿ ಕೆಲಸವನ್ನ ಕಡಿಮೆ ಮಾಡಬೇಕು. ಮತ್ತು ಈಗಿರ್ತಕ್ಕಂಥ ಶಾಲೆಯ ಕೆಲಸದಲ್ಲಿ ಕನಿಷ್ಠ 3 ತಾಸು ಶಾಲಾ ಪೂರ್ವ ಶಿಕ್ಷಣಕ್ಕೆ ನೀಡಬೇಕು. ಮತ್ತೆ ಈ ನಾವು ಪಿಂಚಣಿ ಇಲ್ಲ, ಇಡಗಂಟೆ ಇಲ್ಲ, ಅದು ತಮಗೆ ಗೊತ್ತಾಗ್ತದೆ, ನಾವು ವಿಶೇಷವಾಗಿ ಇದು ಮಾಡೋದಿಲ್ಲ. ಆದ್ರೆ ನೋಡಿ, ಮೊಟ್ಟೆ ಹಣ ಇಲ್ಲ ಸರ್, ಅದು ತುಂಬಾ ವಿಳಂಬ ಆಗಿದೆ. ಗೌರವಧನ ಇಲ್ಲ. ಒಂಥರ ನಮ್ಮ ಅಧಿಕಾರಿಗಳ ಎದುರುಗಡೆ ಬಹಳ ಜಂಟಿ ಸಭೆಗಳಲ್ಲೆಲ್ಲ ಆಗ್ತದೆ, ಆದ್ರೆ ಇಲ್ಲಿ ಬಂದು ಎಷ್ಟು ಅಂಗಲಾಚುವ ಪರಿಸ್ಥಿತಿ ಬಂದ್ರು ಕೂಡ ಅದು ವಿಳಂಬ ಆಗ್ತಾ ಇದೆ. ಅಂತ ಪರಿಸ್ಥಿತಿ ನಮ್ಗೆ ಬರಬಾರ್ದು ಅಂತ ನಾವು ಬಯಸ್ತೇವೆ. ಮತ್ತೆ ಬಾಡಿಗೆ ಹಣ, ತುಂಬಾ ಕಟ್ಟಡಗಳು ಬಾಡಿಗೆಯಲ್ಲಿದ್ದಾವೆ.
ಹಾಗಾಗಿ ನಾವು ತಮ್ಮ ಜೊತೆಗೆ ಒಂದು ಜಂಟಿ ಸಭೆ ಆಗ್ಬೇಕು. ತಾವೀಗ ಬಂದಿದ್ದೀರಿ, ಆದ್ರೆ ಈ ಅರಿವು ತಮ್ಗೆ ಇರೋದ್ರಿಂದಾಗಿ ಒಂದು ತಿಂಗಳ ಒಳಗಡೆ ಏನಾದ್ರೂ ಒಂದು ಜಂಟಿ ಸಭೆಯನ್ನ ಮಾಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಉತ್ತರ ಕನ್ನಡ ಜಿಲ್ಲೆಯ 6 ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಟ್ಟು 92,516 ಮತದಾರರ ಹೆಸರನ್ನ ಅಳಿಸಿ ಹಾಕಲಾಗಿದ್ದು, ರಾಜ್ಯ BJP ಸರ್ಕಾರ ವಾಮಮಾರ್ಗದಲ್ಲಿ ಚುನಾವಣೆಯನ್ನ ಗೆಲ್ಲಲು ಹೊರಟಿದೆ ಎಂದು Congress ಜಿಲ್ಲಾಧ್ಯಕ್ಷ ಭೀಮಣ್ಣ ನಾಯ್ಕ್ ಆರೋಪಿಸಿದ್ದಾರೆ.
ಭಟ್ಕಳ ತಾಲೂಕಿನ ಶಿರಾಲಿ ಸಾರದಹೊಳೆ ಶ್ರೀ ಹಳೆಕೋಟೆ ಹನುಮಂತ ದೇವಸ್ಥಾನದ ಸಭಾಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ಹಳಿಯಾಳ ವಿಧಾನಸಭಾ ಕ್ಷೇತ್ರದಲ್ಲಿ 13,537, ಕಾರವಾರ ಅಂಕೋಲಾದಲ್ಲಿ 19,758, ಕುಮಟಾ ಹೊನ್ನಾವರದಲ್ಲಿ 15,375, ಭಟ್ಕಳ ಹೊನ್ನಾವರದಲ್ಲಿ 18,396, ಶಿರಸಿ ಸಿದ್ದಾಪುರದಲ್ಲಿ 13,624, ಯಲ್ಲಾಪುರ ಮುಂಡಗೋಡದಲ್ಲಿ 11,826 ಮತದಾರರ ಹೆಸರುಗಳನ್ನು ಅಳಿಸಿ ಹಾಕಲಾಗಿದೆ. ಇದರಲ್ಲಿ ಸತ್ತವರು ಎಷ್ಟು, ಊರು ಬಿಟ್ಟವರು ಎಷ್ಟು ಎನ್ನುವುದು ಎಲ್ಲರಿಗೂ ಗೊತ್ತಾಗಬೇಕಾಗಿದೆ. ಹೊಸ ಸೇರ್ಪಡೆಯ ಬಗ್ಗೆಯೂ ಮಾಹಿತಿ ಕಲೆ ಹಾಕಬೇಕಾಗಿದೆ. ಮತದಾರರ ಹೆಸರನ್ನ ಕೈಬಿಡುವುದು ಸಹಜ ಪ್ರಕ್ರಿಯೆಯಾಗಿರುವುದು ನಿಜವಾದರೂ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮತದಾರರ ಹೆಸರನ್ನ ಅಳಿಸಿರುವುದು ಅನುಮಾನಕ್ಕೆ ಕಾರಣವಾಗಿದೆ. Congress ಪರ ಇರುವ ಮತದಾರರ ಹೆಸರುಗಳನ್ನ ಡಿಲೀಟ್ ಮಾಡಲಾಗ್ತಿದೆ ಎಂದು ಜನಸಾಮಾನ್ಯರೇ ಆತಂಕ ಹೊರಹಾಕ್ತಿದ್ದಾರೆ. ಅಭಿವೃದ್ಧಿಯ ಕಾರ್ಯಗಳ ಮೂಲಕ ಮತದಾರರ ಮನಸ್ಸು ಗೆಲ್ಲೋದನ್ನ ಬಿಟ್ಟು BJP ಚುನಾವಣೆಯನ್ನ ಗೆಲ್ಲಲು ವಾಮ ಮಾರ್ಗಕ್ಕೆ ಇಳಿದಿದೆ. ಮತದಾರರ ಹೆಸರು ಅಳಿಸಿರುವ ಅಕ್ರಮದ ವಿರುದ್ಧ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಕೇಂದ್ರ ಚುನಾವಣಾ ಆಯೋಗಕ್ಕೆ ದೂರು ಸಲ್ಲಿಸಿದ್ದಾರೆ. ಇದೇ ಕಾರಣಕ್ಕೆ ಕೆಲವು ಚುನಾವಣಾ ಅಧಿಕಾರಿಗಳನ್ನ ಅಮಾನತು ಮಾಡಲಾಗಿದೆ. ಜಿಲ್ಲೆಯಲ್ಲಿನ ಮತದಾರರ ಹೆಸರುಗಳನ್ನ ಅಳಿಸಿ ಹಾಕಿರುವುದಕ್ಕೆ ಸಂಬಂಧಿಸಿದಂತೆ Congress ಕಾರ್ಯಕರ್ತರು ಪ್ರತಿ ಮನೆಗೆ ತೆರಳಿ ಪರಿಶೀಲನೆ ನಡೆಸಲಿದ್ದಾರೆ ಎಂದರು. ಭಟ್ಕಳ ಬ್ಲಾಕ್ Congress ಅಧ್ಯಕ್ಷರ ಬದಲಾವಣೆಗೆ ಸಂಬಂಧಿಸಿದಂತೆ ತಮ್ಮ ಹಾಗೂ ಮಂಕಾಳ್ ವೈದ್ಯ ಮೇಲೆ ನಿಕಟಪೂರ್ವ ಅಧ್ಯಕ್ಷ ಸಂತೋಷ್ ನಾಯ್ಕ್, ಮಾಜಿ ಶಾಸಕ ಜೆಡಿ ನಾಯ್ಕ್ ಏಕೆ ಆರೋಪ ಮಾಡಿದ್ದಾರೆ ಎನ್ನುವುದು ಗೊತ್ತಿಲ್ಲ. ಜೆಡಿ ನಾಯ್ಕ್ 2 ಬಾರಿ ಶಾಸಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಅಧ್ಯಕ್ಷರನ್ನ ಬದಲಾವಣೆ ಮಾಡದಂತೆ ಅವರು ಕೆಪಿಸಿಸಿ ಅಧ್ಯಕ್ಷರನ್ನ ಸಂಪರ್ಕಿಸಿರುವುದು ನಮಗೆ ಗೊತ್ತಿಲ್ಲ. ಹಿಂದಿನ ಅಧ್ಯಕ್ಷರಾಗಿದ್ದ ಸಂತೋಷ್ ನಾಯ್ಕ್ ನನ್ನ ಆತ್ಮೀಯ ಸ್ನೇಹಿತರಾಗಿದ್ದಾರೆ. ಪಕ್ಷದ ರಾಜ್ಯಾಧ್ಯಕ್ಷರು ಕೊಟ್ಟ ಕೆಲಸ ಆದೇಶವನ್ನ ನಾವೆಲ್ಲರೂ ಪಾಲಿಸುತ್ತಿದ್ದೇವೆ ಎಂದರು.
ಇವತ್ತೇನು ಹಳಿಯಾಳದಲ್ಲಿ 13,537, ಕಾರವಾರದಲ್ಲಿ 19,758, ಕುಮಟಾದಲ್ಲಿ 15,375, ಭಟ್ಕಳದಲ್ಲಿ 18,395, ಸಿರ್ಸಿಯಲ್ಲಿ 13,624, ಯಲ್ಲಾಪುರ ಕ್ಷೇತ್ರದಲ್ಲಿ 11,826 ಮತಗಳನ್ನ ಕೇಳೋದ್ರ ಮುಖಾಂತರ, ಮತಗಳನ್ನ ಡಿಲೀಟ್ ಮಾಡೋದ್ರ ಮುಖಾಂತರ ಯಾವ ಉದ್ದೇಶಕ್ಕಾಗಿ ಈ ಮತವನ್ನ ಡಿಲೀಟ್ ಅನ್ನ ಮಾಡಿ, ಸತ್ತವರೆಷ್ಟು, ಆಚೆ ಹೋದಂತವ್ರು ಎಷ್ಟು, ಇವತ್ತು ಸೇರ್ಪಡೆ ಆದಂಥವ್ರು ಎಷ್ಟು. ಇದು ಭಟ್ಕಳ ಕ್ಷೇತ್ರದ ಯಾದಿ. ಇದು ಇಷ್ಟು ಯಾದಿ ಏನಿದೆಯೋ ಇದು ಡಿಲೀಟ್ ಆಗಿರೋಂಥ ಯಾದಿ, ಇದು ಡಿಲೀಟ್ ಆಗಿರ್ತಕ್ಕಂಥ ಯಾದಿ, ಡಿಲೀಟ್ ಮಾಡಿದ್ದು. ಇಲ್ಲಿ ಭಟ್ಕಳದಲ್ಲಿ ಇರ್ತಕ್ಕಂಥ ಎಲ್ಲಾ ಬೂತಿನ ಡಿಲೀಟ್ ಆಗಿರ್ತಕ್ಕಂಥ ಯಾದಿ. ನನಗೆ ಜಡಿ ನಾಯಕರು ನಮ್ಮ ಹಿರಿಯರು, ಹಿಂದಿನ ಶಾಸಕ ಆಗಿರುವಂಥವ್ರು, ಹಲವಾರು ಕಡೆ ಹೋಗಿ ಬಂದಂಥವ್ರು ಒಂದು ಕಡೆ. ಹಿಂದಿನ ಅಧ್ಯಕ್ಷರಾಗಿದ್ದ ಸಂತೋಷ್ ನಾಯಕರು ನನ್ನ ಸ್ನೇಹಿತರು, ಅವ್ರು ಇವತ್ತು ನಾನು ಅಭಿನಂದಿಸ್ತೀನಿ. ಇವತ್ತು ಯಾಕೆ ಬಂದಿಲ್ಲ ಅಂತಲೂ ಕೂಡ ನಾನು ಕೇಳಿದ್ದು ನಾನು. ಹೀಗಾಗಿ ಪಕ್ಷದ ಸಂಘಟನೆಯಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರು ಯಾರ್ಯಾರು ಯಾವ್ಯಾವ ಅವಕಾಶವನ್ನು ಕೊಟ್ಟಿರ್ತಾರೋ ಅವರೆಲ್ಲರೂ ಕೂಡ ಪಕ್ಷದ ಸಂಘಟನೆ ಮಾಡ್ತಕ್ಕಂಥ ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ಹೊತ್ತು ಕೆಲಸವನ್ನು ನಾವು ಮಾಡಬೇಕಾಗುತ್ತೆ. ಇವತ್ತು ಇವರಿಗೆ ರಾಜ್ಯಾಧ್ಯಕ್ಷರು ಆದೇಶ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಈಗ ಅವ್ರಿಗೆ ನಾವು ಹೇಳಿದ್ದು ಶುಭ ಕೋರಿದ್ವಿ. ಎಲ್ಲರ ಸಹಕಾರದಿಂದ ಅವರು ಅಧಿಕಾರನ ಇವತ್ತು ವಹಿಸ್ಕೊಂಡಿದ್ದಾರೆ. ಈಗ ಅಧಿಕಾರ ನಂತರ ಭಟ್ಕಳ ಕ್ಷೇತ್ರ, ಭಟ್ಕಳ ಬ್ಲಾಕ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ಬೂತ್ ಮಟ್ಟದಲ್ಲಿ, ನಗರ ವಾರ್ಡ್ ಮಟ್ಟದಲ್ಲಿ ಎಲ್ಲರ ಜೊತೆ ಸೇರಿ ಹಿಂದಿನ ಅಧ್ಯಕ್ಷರು, ಹಿಂದಿನ ಎಲ್ಲ ಶಾಸಕರು, ಮಾನ್ಯ ಆರ್ ಎನ್ ನಾಯ್ಕರು ಒಂದು ಅವರು ಶುಭ ಕೋರಿ ಹೋದ್ರು. ಈಗ ಹಿಂದಿನ MLA ಹಿಂದಿನ ಸಚಿವರು ಕೂಡ ಹೌದು. ಈಗ ಅನೇಕ ಹಿರಿಯರು ಎಲ್ಲರೂ ಕೂಡ ಸೇರಿ ಮತ್ತೆ ಹೆಚ್ಚಿನ ಪಕ್ಷಕ್ಕೆ ಶಕ್ತಿಯನ್ನ, ಬಲವನ್ನು ತಂದುಕೊಡ್ತಕ್ಕಂಥ ಕೆಲಸ ತಾವು ಮಾಡಬೇಕು ಅಂತ ಶುಭವನ್ನು ನಾವು ಕೋರಿದ್ವಿ. ನಾವು ಹೇಳುವಂಥದ್ದು ಹೇಳ್ತಲ್ಲ, ಅಧ್ಯಕ್ಷ ಆದೇಶ ಏನಿದೆ ಆದೇಶನ ಪಾಲನೆ ಮಾಡ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಕಾರ್ಯಕರ್ತರು, ಎಲ್ಲರೂ ಕೂಡ ನಾವು ಹೌದು.
ಮಾಜಿ ಶಾಸಕ ಮಂಕಾಳ್ ವೈದ್ಯ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಎಸ್ಕೆ ಭಾಗವತ್, ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ವಿಭಾಗದ ಅಧ್ಯಕ್ಷ ಅಬ್ದುಲ್ ಮಜೀದ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಜಯಶ್ರೀ ಮೊಗೇರ್, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷ ಈಶ್ವರ್ ಬಿಳಿಯಾ ನಾಯ್ಕ್, ರೌಫ್ ನಾಯಿತೆ ಮೊದಲಾದವರು ಉಪಸ್ಥಿತರಿದ್ದರು.
ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ನೂತನ ಅಧ್ಯಕ್ಷರಾಗಿ ತಾಲೂಕಿನ ಶಿರಾಲಿ ಚಿತ್ರಾಪುರದ ವೆಂಕಟೇಶ್ ನಾರಾಯಣ್ ನಾಯ್ಕ್ ಅಂಗಡಿಮನೆ ಅವರು ಗುರುವಾರ ಅಧಿಕಾರವನ್ನು ಸ್ವೀಕರಿಸಿದರು.
ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಭೀಮಣ್ಣ ನಾಯ್ಕ್ ನೂತನ ಅಧ್ಯಕ್ಷರಿಗೆ ಕಾಂಗ್ರೆಸ್ ಬಾವುಟ ಹಾಗೂ ಅಧ್ಯಕ್ಷ ಹುದ್ದೆಯ ಆದೇಶ ಪತ್ರವನ್ನು ಹಸ್ತಾಂತರಿಸುವ ಮೂಲಕ ಪದಗ್ರಹಣ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ನಂತರ ಮಾತನಾಡಿದ ಜಿಲ್ಲಾಧ್ಯಕ್ಷ ಭೀಮಣ್ಣ, ರಾಜ್ಯಾಧ್ಯಕ್ಷರ ಆದೇಶದಂತೆ ಪಕ್ಷ ಸಂಘಟನೆ ಕಾರ್ಯ ನಡೆಯುತ್ತಿದೆ. ಮುಂದಿನ ವಿಧಾನಸಭೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಲೋಕಸಭೆ, ಗ್ರಾಮ ಪಂಚಾಯತ್ ಚುನಾವಣೆಯನ್ನ ಎದುರಿಸುವ ನಿಟ್ಟಿನಲ್ಲಿ ಪಕ್ಷವನ್ನ ಬಲಗೊಳಿಸಬೇಕಾದ ಹೊಣೆಗಾರಿಕೆ ನೂತನ ಬ್ಲಾಕ್ ಅಧ್ಯಕ್ಷರ ಮೇಲೆ ಇದೆ. ಕಾಂಗ್ರೆಸ್ ಕಾರ್ಯಕರ್ತರು ಬೂತ್ ಮಟ್ಟಕ್ಕೆ ತೆರಳಿ ಮತದಾರರ ಹೆಸರು ಡಿಲೀಟ್ ಆಗಿರುವುದನ್ನು ಪರಿಶೀಲನೆ ನಡೆಸಬೇಕೆಂದು ಕರೆ ನೀಡಿದರು.
ಬರೀ ಪಕ್ಷದ ಜವಾಬ್ದಾರಿ ಹೊಂದಿರ್ತಕ್ಕಂಥ ಮುಖಂಡರು ಅಥವಾ ಬೂತ್ ಅಧ್ಯಕ್ಷರು, ಘಟಕಾಧ್ಯಕ್ಷರು, ಬ್ಲಾಕ್ ಕಮಿಟಿ, ಜಿಲ್ಲಾ ಕಮಿಟಿ ಒಂದೇ ಅನ್ನೋದಲ್ಲ, ಪ್ರತಿಯೊಬ್ಬ ಹಿರಿಯರ, ಯುವಕರ, ಸೋದರ ಸೋದರಿಯರ ಎಲ್ಲ ಜವಾಬ್ದಾರಿ ಬಹಳ ಪ್ರಾಮುಖ್ಯತೆ ಇರುವಂಥದ್ದು. ಆ ಜವಾಬ್ದಾರಿಯನ್ನು ತಗೊಳ್ಳಲೇಬೇಕು ಅನ್ನುವಂಥ ಅನಿವಾರ್ಯತೆ ಇವತ್ತು ದೇಶಕ್ಕೂ ಇದೆ, ರಾಜ್ಯಕ್ಕೂ ಕೂಡ ಇದೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ಮಾನ್ಯ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಅವರು, ಹಿಂದಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ದೇಶಪಾಂಡೆ ಸಾಹೇಬರು, ಅನೇಕ ಮುಖಂಡರು ಎಲ್ಲರೂ ಸೇರಿ ರಾಜ್ಯದ ಉದ್ದಗಲಕ್ಕೂ ಕೂಡ ಪ್ರವಾಸವನ್ನು ಮಾಡೋದ್ರ ಮುಖಾಂತರ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಶಕ್ತಿಯನ್ನು ತಂದು ಕೊಡಬೇಕು ಅನ್ನುವಂಥ ವಿಚಾರಗಳು ಮತ್ತು ಕೇಂದ್ರ BJP ಸರ್ಕಾರ ಮತ್ತು ರಾಜ್ಯದ BJP ಸರ್ಕಾರಗಳ ಕಾರ್ಯವೈಖರಿಗಳು ಇದ್ದಾವು, ಅವುಗಳನ್ನು ಜನರ ವಿರೋಧಿಯಾಗಿರ್ತಕ್ಕಂಥ, ಕೇಂದ್ರದಲ್ಲಿ ಭ್ರಷ್ಟಾಚಾರ ಆಗಿರುವಂತಹದ್ದು, ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಅನೇಕ ಸಂಘ ಸಂಸ್ಥೆಗಳನ್ನ ಖಾಸಗೀಕರಣ ಮಾಡಿರುವಂತಹದ್ದು ರಾಜ್ಯದಲ್ಲಿ 40% ಸರ್ಕಾರ ನಾವು ಹೇಳುವುದಲ್ಲ, ಪತ್ರಿಕೆಗಳು ಜನಸಾಮಾನ್ಯರು ಹೇಳುವಂತಹದ್ದು.
ನೂತನ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್ ಪಕ್ಷವನ್ನ ಕಟ್ಟಲು ಎಲ್ಲರ ಸಹಕಾರ ಕೋರಿದ್ರು. ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಎಸ್ಕೆ ಭಾಗವತ್ ಮಾತನಾಡಿದ್ರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿರುವ ವೆಂಕಟೇಶ್ ನಾಯ್ಕ್ ಅವರ ಮೇಲೆ ನನಗೆ ಭರವಸೆ ಇದೆ. ಆದರೆ 4.5 ವರ್ಷಗಳ ಕಾಲ ಪಕ್ಷ ಕಟ್ಟಲು ಶ್ರಮಿಸಿದ ಸಂತೋಷ್ ನಾಯ್ಕ್ ಅವರನ್ನ ಕೈಬಿಟ್ಟಿದ್ದೇಕೆ ಎನ್ನುವುದು ಗೊತ್ತಾಗಿಲ್ಲ. ಅವರೇನಾದ್ರೂ ತಪ್ಪು ಮಾಡಿದ್ರೆ ಕಾರಣ ಕೇಳಬೇಕಿತ್ತು. ಸಮಸ್ಯೆ ಇದ್ದರೆ ಒಳಗೆ ಮಾತನಾಡಿ ಪರಿಹರಿಸಿಕೊಳ್ಳಬಹುದಿತ್ತು ಎಂದೆನಿಸುತ್ತದೆ. ಪಕ್ಷದಲ್ಲಿ ಬೇರೆ ಯಾವುದಾದರೂ ಹುದ್ದೆ ನೀಡಿ ನಂತರ ಅವರಿಂದ ರಾಜೀನಾಮೆ ಕೇಳಬೇಕಿತ್ತು. ಎಲ್ಲರೂ ಒಗ್ಗಟ್ಟಾಗಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಬೇಕಾಗಿದೆ. ಕೆಲವು ಬ್ಲಾಕ್ಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮಾಜಿ ಸಚಿವನಾದ ನನಗೆ ಸಭೆ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡುವುದಿಲ್ಲ. ಕೇಳಿದ್ರೆ ವಾಟ್ಸ್ಆಪ್ನಲ್ಲಿ ಕಳುಹಿಸಿದ್ದೇವೆ ಎನ್ನುತ್ತಾರೆ. ಪಕ್ಷದಲ್ಲಿನ ಸದ್ಯದ ಬೆಳವಣಿಗೆ ಬೇಸರ ತರಿಸಿದ್ದು, ನಮಗೆ ಕ್ರಿಯಾಶೀಲರಾಗಲು ಅವಕಾಶ ಕೊಡಬೇಡಿ ಎಂದು ಮಾಜಿ ಸಚಿವ ಆರ್ಎನ್ ನಾಯ್ಕ್ ಎಚ್ಚರಿಸಿದರು.
ಸಂತೋಷ ಇವತ್ತು ಬರಬೇಕಾಗಿತ್ತು. ನಾನು ಹೇಳಿದೆ ಬನ್ನಿ ಅಂತ ಹೇಳಿದೆ, ಆದರೂ ಅವರು ಬರಲಿಲ್ಲ. ಒಂದು ನೀವು ತಿಳ್ಕೊಳ್ಬೇಕಾದ ವಿಚಾರ ಇದೆ, ಕ್ರಿಯೆ ಒಂದು ಪ್ರತಿಕ್ರಿಯೆ ಮತ್ತು ಕ್ರಿಯೆಗೆ ಒಂದು ಕಾರಣ ಇರ್ತದೆ. ಅವರ ಪ್ರತಿಕ್ರಿಯೆಯನ್ನು ನಾನು ನೋಡಿದ್ರೆ ಆ ಪ್ರತಿಕ್ರಿಯೆ ಸರಿಯೋ ಅಲ್ಲೋ ಅಂತ ಹೇಳುವ ಪೂರ್ವದಲ್ಲಿ ಆ ಕ್ರಿಯೆಗೆ ಒಂದು ಕಾರಣ ಇದೆ. ಆ ಕಾರಣ ನನಗೆ ಗೊತ್ತಿಲ್ಲ. ಅದನ್ನು ಭೀಮಣ್ಣನಾಯಕರು ನಂತರ ಮಾತಾಡಿದ್ರೆ, ನಾನು ಮಾತಾಡಿದ ನಂತರ ಮಾತಾಡಿದ್ರೆ ಅವ್ರು ಹೇಳ್ತಿದ್ರು. ಇವತ್ತು ಸಂತೋಷ್ ನಾಯಕ್ ಬಗ್ಗೆ ಈಗ ನನಗೆ ಹೇಗೆ ವೆಂಕಟೇಶ್ ನಾಯಕ್ ಬಗ್ಗೆ ಪ್ರೀತಿ ಗೌರವ ಇದೆಯೋ, ಸಂತೋಷ್ ನನಗೆ ಅಷ್ಟೇ ಪ್ರೀತಿ ಗೌರವ ಇದೆ. ಸಂತೋಷ್ ಯಾರು, ಅವ್ರಿಗೆ ಏನಾಯಿತು, ಕಾರಣ ಏನು ಅನ್ನೋದನ್ನ ಜನ ಕೇಳ್ತಾರೆ. ಭೀಮಣ್ಣಂದ್ರೆ ನನಗದು ಆಶ್ಚರ್ಯ. ಯಾಕಂತ ಹೇಳಿದ್ರೆ ಈ ಹಂತದಲ್ಲಿ ಅದು ಯಾಕೆ ಬದಲಾಯಿತು ಅಂತ ನನಗೆ ಗೊತ್ತಾಗಲಿಲ್ಲ. ಗೊತ್ತಿಲ್ಲ ಸೌಲಭ್ಯ ಅದು ಏನಾದ್ರು ತೊಂದರೆ ತರೋದು ಒಳಗಡೆ ಇದ್ದರೆ ಅದು ಹೊರಗಡೆ ಬೇಕಾದ ಅವಶ್ಯಕತೆ ಇರಲಿಲ್ಲ. ಯಾರು ನೀವೇ ಕರೆದು ಕೂತ್ಕೊಂಡು ಏನಾಗಿದೆ ಅಂತ ಮಾತಾಡಿ, ಯಾರು ಅವರಿಂದ ಸಮಸ್ಯೆಗಳಾಗಿದ್ರೆ ಆ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಂಡು ಅಥವಾ ಅವರನ್ನು ರಾಜೀನಾಮೆ ಕೊಡಿಸಿ, ಪ್ರೀತಿಯಿಂದ ರಾಜೀನಾಮೆ ಕೊಡಿಸಿ, ಡಿ.ಕೆ. ಅಥವಾ ಸಿದ್ದರಾಮಯ್ಯ ಹೇಳಿ ಅವ್ರಿಗೆ ಇನ್ನೊಂದು ಹೈಯೆಸ್ಟ್ ಪೋಸ್ಟ್ ಕೊಟ್ಟು ಬಿಡ್ಬೋದಾಗಿದೆ. ಅದು ನೀವು ಯಾಕೆ ಮಾಡಿ ನನಗೆ ಗೊತ್ತಿಲ್ಲ.
ನಂತರ ಮಾತನಾಡಲು ನಿಂತ ಮಾಜಿ ಶಾಸಕ ಮಂಕಾಳ್ ವೈದ್ಯ, ಪಕ್ಷದ ಅಧ್ಯಕ್ಷರ ಬದಲಾವಣೆ ಯಾರ ಉದ್ದೇಶವೂ ಆಗಿರಲಿಲ್ಲ. ಅವರಿಗಿಂತ ಮೊದಲು ಇದ್ದ ಅಧ್ಯಕ್ಷರನ್ನು ಬದಲಾಯಿಸಿದ್ದಲ್ಲ. ನಾನು ಚುನಾವಣೆ ಸೋತಾಗ ಅವರೇ ಬಂದು ರಾಜೀನಾಮೆ ನೀಡಿದ್ರು. ನಾನು ಬೇಡ ಎಂದ್ರೂ ಅವರು ಕೇಳಲಿಲ್ಲ. ಜಿಲ್ಲೆಯಲ್ಲಿ ಭೀಮಣ್ಣ ನಾಯ್ಕ್ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ಕೈಯಿಂದ ಹಣವನ್ನ ಖರ್ಚು ಮಾಡಿಕೊಂಡು ಪಕ್ಷವನ್ನ ಸಂಘಟಿಸುತ್ತಾ ಬಂದಿದ್ದಾರೆ. ನನ್ನ ಮೇಲೆ ಯಾರೇ ಏನೇ ಆಪಾದನೆ ಮಾಡಿದ್ರೂ ಸಹಿಸಿಕೊಳ್ತೇನೆ. ಆದರೆ ಕಾರ್ಯಕರ್ತರ ಮೇಲಿನ ಆಪಾದನೆಯನ್ನ ಸಹಿಸಲು ಸಾಧ್ಯವಿಲ್ಲ. ಈಗ ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ವೆಂಕಟೇಶ್ ಅವರನ್ನ ಆಯ್ಕೆ ಮಾಡಿರೋದು ಕಾರ್ಯಕರ್ತರೇ ಹೊರತು ನಾನಲ್ಲ.
ಅವರಿಗೆ ಪಕ್ಷ ಕಟ್ಟಲು ಸಂಪೂರ್ಣವಾದ ಸ್ವಾತಂತ್ರ್ಯ ಇದೆ. ಅವರನ್ನ ಕರೆಯಬೇಡಿ, ಇವರನ್ನ ಕರೆಯಬೇಡಿ ಎಂದು ನಾನು ಯಾವತ್ತೂ ಯಾರಿಗೂ ಹೇಳೋದಿಲ್ಲ. ಆರ್ಎನ್ ನಾಯ್ಕರು ರಾಜಕೀಯದಲ್ಲಿ ಕ್ರಿಯಾಶೀಲರಾಗಬೇಕು. ಒಳಗಡೆ ಏನು ನಡೆಯುತ್ತದೆ, ಯಾರದ್ದು ತಪ್ಪು ಯಾರದ್ದು ಸರಿ ಎನ್ನುವುದು ಅರ್ಥವಾಗುತ್ತದೆ. ಪಕ್ಷದ ಒಳಗಿನ ಗುಂಪುಗಾರಿಕೆ ಇಂದು ಹುಟ್ಟಿದ್ದಲ್ಲ. ಪಕ್ಷದ ಒಳಗಿನ ಗುಂಪುಗಾರಿಕೆ ಇಂದು ಹುಟ್ಟಿದ್ದಲ್ಲ. ಆರ್ಎನ್ ನಾಯ್ಕರ ಕಾಲದಿಂದ Congress ನಲ್ಲಿ ಇದೆ. ಯಾರು ಗುಂಪುಗಾರಿಕೆಯನ್ನ ಯಾಕಾಗಿ ಮಾಡುತ್ತಾ ಬಂದಿದ್ದಾರೆ ಎನ್ನುವುದು ನನಗಿಂತ ಆರ್ಎನ್ ನಾಯ್ಕರಿಗೆ ಚೆನ್ನಾಗಿ ಗೊತ್ತು ಎನ್ನುತ್ತಿದ್ದಂತೆಯೇ ವೇದಿಕೆಯಲ್ಲಿದ್ದ ಆರ್ಎನ್ ನಾಯ್ಕ್ ನಗೆಗಡಲಲ್ಲಿ ತೇಲಿ ಹೋದ್ರು.
ವೆಂಕಟೇಶ್ ನಾಯಕರನ್ನ ಗುರುತಿಸಿ ಅವರು ಬ್ಲಾಕ್ ಅಧ್ಯಕ್ಷ ಕೊಟ್ಟದ್ದು ಯೋಗ್ಯ ನೋಡಿ ಮುಖಂಡರು, ಕಾರ್ಯಕರ್ತರು ಎಲ್ಲರೂ. ಹಾಗಾಗಿ ನಾನು ಅವರ ವಿನಂತಿ ಮಾಡ್ತೇನೆ, ನನ್ನ ಜೀವನದಲ್ಲಿ ಅವ್ರಿಗೆ ಕರಿಬೇಡಿ, ಇವ್ರಿಗೆ ಕರಿಬೇಡಿ ಅದು ಹೇಳುವುದಿಲ್ಲ, ಹೇಳೋದಿಲ್ಲ. ಯಾರು ಬರಲ್ಲ, ಯಾರು ಬರಲಿಲ್ಲ. ಅವ್ರು ಹೇಳಿದ್ರು, ನಮ್ಮ ಅರಣ್ಯ ನಮಗೆ ಆಕ್ಟಿವ್ ಮಾಡಬೇಡಿ, ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಮಾಡ್ಕೊಂಡೆ, ನೀವು ಆಕ್ಟಿವ್ ಆಗದಿದ್ದರೆ ನಮ್ಮ ಕಷ್ಟ, ನಮ್ಮ ಕಾರ್ಯಕರ್ತರ ಕಷ್ಟ. ಆಕ್ಟಿವ್ ಆಗಿ ಯಾರು ತಪ್ಪು ಮಾಡ್ತಾರೆ ಅಂದ್ರೆ ಗೊತ್ತಾಗ್ತದೆ, ಆಕ್ಟಿವ್ ಆಗದಿದ್ರೆ ಗೊತ್ತಾಗೋದಿಲ್ಲ. ಅಷ್ಟೊತ್ತಿಗೆ ಯಾರು ಹೇಳ್ತಾರಲ್ಲ ಅದು ಮಾತ್ರ ಗೊತ್ತಾಗ್ತದೆ. ಆಕ್ಟಿವ್ ಆಗಿ ಯಾರು Congress ತೊಂದರೆ ಕೊಡ್ತಾ ಇದ್ದಾರೆ, ದ್ರೋಹ ಮಾಡ್ತಾ ಇದ್ದಾರೆ ಅಂಥವ್ರಿಗೆ ಸ್ವಲ್ಪ ಕಿವಿ ಹಿಡಿದು.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಜಯಶ್ರೀ ಮೊಗೇರ್, ಜಿಲ್ಲಾ Congress ಅಲ್ಪಸಂಖ್ಯಾತ ವಿಭಾಗದ ಅಧ್ಯಕ್ಷ ಅಬ್ದುಲ್ ಮಜೀದ್, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷ ಈಶ್ವರ್ ನಾಯ್ಕ್, ಸೋಮಯ್ಯ ಗೊಂಡ, ವೆಂಕಟಯ್ಯ ಬೈರುಮನೆ, ಚಂದ್ರಶೇಖರ್ ಗೌಡ, ವಾಮನ್ ನಾಯ್ಕ್, ಭಟ್ಕಳ ಬ್ಲಾಕ್ Congress ಮಾಜಿ ಅಧ್ಯಕ್ಷ ವಿಠಲ್ ನಾಯ್ಕ್, ಅಬ್ದರ್ ರೌಫ್ ನಾಯಿತೆ, ಶಿರಾಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರೇವತಿ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು.
Rajalakshmi Jewellers, Gold Jewellery 916 BIS Hallmarked, Natural Diamond Jewellery, Natural Gemstones. Akarsha Fashion Jewellery, Silver Jewellery and Articles, Purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ ವಿವಿ Shirodkar and Sons, Salmin Arcade, Green Street, Karwar.